ಕೆಲಸಿ ಸೊ ಮೊದಲನೇದಾಗಿ ಎಲ್ಲಾ ಮೀಡಿಯಾ ಬಾಂಧವರಿಗೆ ಕನ್ನಡ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ನಮ್ಮ ಇಡೀ ತಂಡದಿಂದ ರಾಮರಸ ತಂಡದಿಂದ ಹೊಸ ವರ್ಷದ ಶುಭಾಶಯಗಳು ಮತ್ತೆ ಆ ಹೊಸ ವರ್ಷ ಒಂದ್ ಒಳ್ಳೆ ನೋಟ್ ಇಂದ ಸ್ಟಾರ್ಟ್ ಮಾಡೋಣ ಅಂತ ಒಂದು ಎರಡನೇ ತಾರೀಕಿಂದ ಡಬ್ಬಿಂಗ್ ಇಟ್ಕೊಂಡಿದ್ದೀನಿ ಸೊ ಇಟ್ ಈಸ್ ವೆಲ್ ಇನ್ ಮಿಕ್ಕಿದ್ದು ಸರಿ ಹೇಳ್ತಾರೆ ಎಲ್ಲರಿಗೂ ಹೊಸ ವರ್ಷದ ನಲವಗಳು ನಮ್ಮ ಸಿನಿಮಾ ರಾಮರಸ ಕಳೆದ ವರ್ಷ ಸತತವಾಗಿ ಶೂಟಿಂಗ್ ಎಲ್ಲ ಮುಗಿಸಿ ಜಸ್ಟ್ ಒಂದು ಹಾಡು ಬ್ಯಾಲೆನ್ಸ್ ಇದೆ ಒಂದು ಹಾಡು ಬಿಟ್ಟರೆ ನಮ್ದು ಸಿನಿಮಾ ಕಂಪ್ಲೀಟ್ ಆಗಿದೆ ಅಂದ್ರೆ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಅದರ ಪೋಸ್ಟ್ ಪ್ರೊಡಕ್ಷನ್ ಏನಿದೆ ಅದರ ಕೆಲಸಗಳು ಇದಾಗಿದೆ ಈಗ ಒಂದು ಹಂತದ ಎಡಿಟಿಂಗ್ ಮುಗಿಸಿ ಡಬ್ಬಿಂಗ್ ಮಾಡ್ತಾ ಇದ್ದೀವಿ ಡಬ್ಬಿಂಗ್ ಆದ್ಮೇಲೆ ಕಾಣ್ ಆಮೇಲೆ ನಮಗೆ ತುಂಬ ಜಿ ವರ್ಕ್ ಇದೆ ಗ್ರಾಫಿಕ್ಸ್ ತುಂಬ ಇರೋದರಿಂದ ಅದು ಇನ್ನೂ ಸ್ವಲ್ಪ ಟೈಮ್ ತಗೋದಿದೆ ಬಟ್ ಈಗ ಹೊಸ ವರ್ಷಕ್ಕೆ ನಮ್ಮ ಕಡೆಯಿಂದ ಕನ್ನಡ ಜನತೆಯೇ ಮತ್ತು ನಮ್ಮೆಲ್ಲ ಮೀಡಿಯಾ ಬಾಂಧವರಿಗೆ ಒಂದು ಥ್ಯಾಂಕ್ಸ್ ಹೇಳೋದಕ್ಕೆ ಮತ್ತು ನಿಮ್ಮ ಹಾರೈಕೆಯನ್ನು ಬೇಡುತ್ತಾ ಈ ವರ್ಷ ನಮ್ಮ ಸಿನಿಮಾ ತೆರೆ ಕಾಣ್ತಾ ಇದೆ ಅದಕ್ಕೋಸ್ಕರ ನಿಮ್ಮ ಹಾರೈಕೆ ಇರಲಿ ಅನ್ನೋದಕ್ಕೆ ಒಂದು ಪೂರ್ವಭಾವಿಯಾಗಿ ನಾವು ಒಂದು ಸಣ್ಣ ಸಭೆಯನ್ನು ಕರೆದ್ವಿ ಇವೆಲ್ಲ ಬಂದಿರಿ ತುಂಬ ಥ್ಯಾಂಕ್ಸ್ ನಮ್ಮ ಸಿನಿಮಾ ಒಂದು ಬೇರೆದೇ ಆದ ಒಂದು ಹಂತವನ್ನು ತಲುಪಿದೆ ಅಂದರೆ ನಾವು ಶುರು ಮಾಡಬೇಕಾದ್ರೆ ಏನೊಂದು ಸಣ್ಣ ಸಿನಿಮಾ ಅಂತ ಅಂದ್ಕೊಂಡಿದ್ದು ಅದು ಇವತ್ತು ಒಂದು ದೊಡ್ಡ ಮಟ್ಟದ ತುಂಬ ಕಾನ್ಸೆಪ್ಟ್ ಓರಿಯೆಂಟೆಡ್ ಆ್ಯಂಡ್ ಬಜೆಟ್ ಓರಿಯೆಂಟೆಡ್ ಸಿನಿಮಾ ಆಗಿ ಬಂದಿದೆ ನಮ್ಮೆಲ್ಲರಿಗೂ ತುಂಬ ಹೆಮ್ಮೆ ಭಯ ಎರಡೂ ಇದೆ ಹೇಗಾಗತ್ತೆ ಅನ್ನೋ ರೀತಿಯಲ್ಲಿ ಈಗಾಗಲೇ ನೀವು ಸರ್ ಅವರ ಒಂದು ಝಲಕ್ ನೋಡಿದ್ರಿ ಅವರ ಅಭಿನಯದ ಒಂದು ಝಲಕ್ನ ಸುದೀರ್ಘವಾದ ಒಂದು ಡೈಲಾಗ್ನ ಸಿಂಗಲ್ ಶಾಟಲ್ಲಿ ಅವರು ತೆಗೆದುಕೊಂಡಿರ್ ಸೊ ಅಲ್ಲಿಗೆ ಕಾರ್ತಿಕ್ ಅವರ ಬಗ್ಗೆ ಹಿಂದೆ ಒಂದು ಆಟದ ಬಿಗ್ ಬಾಸಿನ ಹಿನ್ನೆಲೆಯಲ್ಲಿ ನೀವು ನೋಡಿದ್ರಿ ಡೊಳ್ಳಿನ ಇದರಲ್ಲೂ ತುಂಬ ಆರ್ಟಿಸ್ಟಿಕ್ ಆಗ ಒಂದು ಅಭಿನಯವನ್ನು ನೋಡಿದ್ರು ಇದರಲ್ಲಿ ಒಬ್ಬ ಕಮರ್ಷಿಯಲ್ ಹೀರೋಯಿನ ಒಂದು ಗತ್ತು ಬೇರತ್ತಿನಲ್ಲಿ ಅವರು ಮೂಡ್ ಬರ್ತಾ ಇದ್ದಾರೆ ಅದರ ಒಂದು ಸಣ್ಣ ಜಲಕ್ಕೆ ಮೊದಲು ಮೀಡಿಯಾದವ್ರ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಕರೆದ್ವಿ ಮುಂದಿನದಾಗಿ ನಮ್ಮ ನಿರ್ಮಾಪಕರು ಏನು ನಿರ್ಧಾರ ತಗೊಳ್ತಾರೆ ಇರ್ತಾರೆ ಒಂದು ಸೆಕೆಂಡ್ಸ್ ರೀಡೀಸ್ ಹಲೋ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಶುಭಾಶಯಗಳು ಮಾಧ್ಯಮದವರೆಗೂ ಮತ್ತು ನಿಮ್ಮ ಮೂಲಕ ರಾಮರಸ ತಂಡದಿಂದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹೊಸ ವರ್ಷದ ಶುಭಾಶಯಗಳು ರಾಮರಸ ಡಬ್ಬಿಂಗು ಕಾರ್ಯಗಳು ಶುರು ಮಾಡಿದ್ವಿ ಕಾರ್ತಿಕ್ ಅವರು ಇವತ್ತಿಂದ ಜಾಯ್ನ್ ಆಗಿದ್ದಾರೆ ಡಬ್ಬಿಂಗಿಗೆ ಡಬ್ಬಿಂಗ್ ಮುಗೀತಾ ಬಂದಿದೆ ಶೂಟಿಂಗ್ ಡೈರೆಕ್ಟ್ರ್ ಹೇಳಿರೋ ಪ್ರಕಾರ ಟಾಕ್ ಎಲ್ಲ ಮುಗಿದಿದೆ ಒಂದು ಸಾಂಗ್ ಮಾತ್ರ ಇದೆ ಈ ಹಂತದಲ್ಲಿ ಏನಂದರೆ ಇಂದ ನಾವು ಪ್ರತಿ ಹಂತದಲ್ಲೂ ನಿಮ್ಮ ಮೂಲಕ ಜನರಿಗೆ ತಲುಪಿಸ್ತಾ ಬಂದಿದ್ದೀವಿ ರಾಮರಾಜ ಪ್ರತಿ ಹಂತದಲ್ಲೂ ಹೇಳೋ ಥರ ಇವಾಗ ಏನಂದರೆ ರಾಮರಾಸ ಮೊದಲು ನಾವು ಮತ್ತು ಗಿರಿರಾಜ್ ಸರ್ ಸೇರಿಕೊಂಡಾಗ ಒಂದು ಕಮರ್ಷಿಯಲ್ ಜೊತೆಗೆ ಒಂದು ಕಂಟೆಂಟ್ ಇರೋ ಸಿನಿಮಾನ ಮಾಡಬೇಕು ಅಂತ ಶುರು ಮಾಡಿದ್ವಿ ಅದು ಹೋಗ್ತಾ ಹೋಗ್ತಾ ಕಂಟೆಂಟು ಅದ್ರ ಜೊತೆಗೆ ಬಜೆಟ್ಟು ತುಂಬ ಮೀರಿ ಹೋಗ್ತಾ ಇರೋ ಕಾರ್ತಿಕ್ ಅವ್ರ ಜೊತೆಗೆ ತುಂಬ ಜನ ತುಂಬ ದೊಡ್ಡ ದೊಡ್ಡ ನಟರು ಕಲಾವಿದರು ಎಲ್ಲ ಭಾಗದಿಂದ ಸೌತಿಂದ ನಾರ್ತಿಂದ ಪ್ರತಿಯೊಂದು ಭಾಗದಿಂದನೂ ತುಂಬ ದೊಡ್ಡ ಒಂದು ಸ್ಟಾರ್ಕಾಸ್ಟ್ ಆಗಿದೆ ಪಿಚ್ಚರ್ಗೆ ಅವ್ರೆಲ್ ಶೂಟು ಮಾಡಿದ್ದೀವಿ ಅತಿ ಶೀಘ್ರದಲ್ಲೇ ಒಬ್ಬೊಬ್ಬ ಸ್ಟಾರ್ ನಟರು ಮತ್ತು ನಟಿಯರ ಅಪ್ಡೇಟ್ನ ನಾವು ಕೊಡ್ತಾ ಹೋಗ್ತೀವಿ ಬರೀ ಆನ್ ಸ್ಕ್ರೀನಿಗೆ ತುಂಬ ದೊಡ್ಡದಾದಂಥ ಬಜೆಟ್ಟು ಈ ಸಿನಿಮಾದಲ್ಲಿ ಖರ್ಚಾಗಿದೆ ಮತ್ತು ಗಿರಿರಾಜ್ ಅವರು ಬರೆದಿರುವಂಥ ಕತೆ ಅದು ನೀಡ್ ಅಂತ ಅನ್ನಿಸ್ತಾ ಇತ್ತು ಪ್ರತಿ ಹಂತದಲ್ಲೂ ಆ ಒಂದು ಹೊಸ ಪಾತ್ರ ಅದು ಬರದಾಗ್ಲೂ ಇದಕ್ಕೆ ತುಂಬ ಮುಖ್ಯವಾದವರು ಬಂದರೆ ಜನರಿಗೆ ಹೆಚ್ಚು ರೀಚ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಬೇರೆ ಬೇರೆ ನಟರನ್ನ ಮತ್ತು ನಟಿಯರನ್ನು ಈ ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ವಿ ಅತಿ ಶೀಘ್ರದಲ್ಲಿ ಯಾರ್ಯಾರೆಲ್ಲ ರಾಮರಸದಲ್ಲಿ ಸೇರಿಕೊಂಡಿದ್ದಾರೆ ಅನ್ನೋ ಅಪ್ಡೇಟ್ನ ಅತಿ ಶೀಘ್ರದಲ್ಲಿ ಕೊಡ್ತಾ ಹೋಗ್ತೀವಿ ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡೋಕ್ಕೆ ಮತ್ತು ಕನ್ನಡದವರು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಒಂದು ಸಿನಿಮಾನ ಡೆಫಿನೆಟಾಗಿ ತಂಡ ಎಲ್ಲರೂ ಸೇರಿಕೊಂಡು ಮಾಡಿದ್ದೀವಿ ಇನ್ನು ಮುಂದೆ ನೀವು ಈ ಈ ತಂಡನ ಹೆಚ್ಚು ಬೆಳೆಸ್ತಾ ಮತ್ತು ಇದರಲ್ಲಿ ಬರುವ ಅಪ್ಡೇಟ್ಗಳನ್ನು ಹೆಚ್ಚು ಜನರಿಗೆ ಮುಟ್ಟಿಸ್ತಾ ನೀವು ಇನ್ನೂ ಹೆಚ್ಚು ಸಹಾಯ ಮತ್ತು ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ ಅದನ್ನು ಮಾಡಿದ್ರೆ ಇನ್ನೂ ಹೆಚ್ಚು ಜನಕ್ಕೆ ಇದು ತಲುಪುತ್ತೆ ಇವಾಗ ಡಬ್ಬಿಂಗ್ ಮುಗಿಸಿ ನೆಕ್ಸ್ಟ್ ಡ್ರಿಮ್ಮಿಂಗ್ ಹೋದರೆ ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಜನವರಿ ಎಂಡ್ ಅನ್ಸಲ್ಲಿ ಫಸ್ಟ್ ಸಿಂಗಲ್ನ ರಿಲೀಸ್ ಮಾಡ್ತೀವಿ ನನಗೆ ಆಕ್ಚುಲಿ ಡಿಫಿಕಲ್ಟ್ ಸೊ ಇನ್ನೊಂದು ವಿಷಯ ಏನಂತಂದರೆ ಮೋಸ್ಟ್ ಡಿಫಿಕಲ್ಟ್ ಪಾರ್ಟ್ ಏನಂದ್ರೆ ಡಬ್ಬಿಂಗ್ ಅಂತ ಅನಿಸುತ್ತೆ ಯಾಕಂತಂದ್ರೆ ಆಕ್ಟ್ ಮಾಡುವಾಗ ಒಂದು ಒಂದು ಒಳ್ಳೆ ಎನರ್ಜಿ ಕ್ಯಾರಿ ಮಾಡಿ ಅಲ್ಲಿ ಮಾಡಿರ್ತೀವಿ ಬಟ್ ಅದೇ ಎನರ್ಜಿ ಇಟ್ಕೊಂಡು ಡಬ್ಬಿಂಗ್ ಮಾಡುವಂಥದ್ದು ತುಂಬ ಕಷ್ಟದ ಕೆಲಸ ಅದನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಕೇಳಿ ಮಾಡಿಸ್ತಾ ಇದ್ದಾರೆ ಎಡಿಟರ್ ಸರ್ ಅಂಡ್ ಕಿರಿ ಸರ್ ಸೊ ಇನ್ನೊಂದು ನನ್ನ ಗುರು ಸರ್ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂತಂದರೆ ಕಮರ್ಷಿಯಲ್ಲಿ ಒಂದು ಹೀರೋ ಆಗಿ ನನಗೆ ರೀಇಂಟ್ರೊಡ್ಯೂಸ್ ಆಗೋದಕ್ಕೆ ಒಂದು ಇದೊಂದು ಉತ್ತಮವಾದ ಅವಕಾಶ ಅಂದರೆ ಅವರು ಧೈರ್ಯ ಮಾಡಿ ನನ್ನ ಮೇಲೆ ಎಲ್ಲ ನೀವು ಮಾಡಿ ನಾವು ಮಾಡ್ತೀವಿ ಅಂತ ಇನ್ ಇನಿಷಿಯಲಿ ಏನು ಪ್ಲಾನ್ ಮಾಡಿದ್ವಿ ಅದಕ್ಕಿಂತ ಹೆಚ್ಚಾಗಿ ಸಿನಿಮಾಗೆ ಅವರು ಫೀಡ್ ಮಾಡ್ತಾ ಇದ್ದಾರೆ ಸೊ ಥ್ಯಾಂಕ್ ಯು ಸೊ ಮಚ್ ಗುರು ಸರ್ಗೆ ಆ್ಯಂಡ್ ಈ ಈ ಒಂದು ಪ್ರತಿ ಒಂದು ಹಂತದಲ್ಲೂ ಈ ರೀತಿ ಒಂದು ಮೀಡಿಯಾ ಮುಂದೆ ಬಂದು ಮಾತಾಡ್ತಿರೋ ಉದ್ದೇಶ ಏನಂತಂದರೆ ನಾವು ಮಾಡ್ತಿರೋ ಒಂದು ಸಿನಿಮಾ ವಿಷಯ ಹೆಚ್ಚು ಜನಗಳಿಗೆ ರೀಚ್ ಆಗಬೇಕು ಅನ್ನೋದು ಸೊ ಮಾಧ್ಯಮ ಮಿತ್ರರಿಗೆ ಒಂದು ಕಳಕಳಿಯ ಮನವಿ ಏನಂತಂದರೆ ಪ್ಲೀಸ್ ಆದಷ್ಟು ಹೆಚ್ಚು ಜನರಿಗೆ ರೀಚ್ ಮಾಡುವಂಥ ನಿಮ್ಮ ಮೂಲಕ ರೀಚ್ ಆಗುವಂಥ ಒಂದು ಅವಕಾಶ ನಾವು ಮಾಡಿಕೊಡಿ ರಾಮರಸ ಬಹಳ ಬೇಗ ಸಿನ್ಮಾದ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಕೊಡ್ತೀವಿ ನನಗೆ ಹಿರಿಯ ಕೆಲವು ಹಿರಿಯ ಕಲಾವಿದರ ಜೊತೆ ಕೆಲಸ ಮಾಡಿದ್ದ ಹೆಮ್ಮೆ ಇದೆ ಈ ಸಿನಿಮಾದಲ್ಲಿ ಅದನ್ನು ಈಗಲೇ ಹೇಳೋ ಹಾಗಿಲ್ಲ ಇನ್ನು ಇನ್ನು ಸುಮಾರಷ್ಟು ಮಾದ ಮಾತಾಡೋದಿದೆ ಸದ್ಯಕ್ಕೆ ಡಬ್ಬಿಂಗ್ ಬಗ್ಗೆ ಮಾತ್ರ ಹೇಳ್ಬೋದು ಸೊ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ ಇನ್ನು ರೆಸಾರ್ಟಿಂದ ಮುಗಿಯುತ್ತೆ ಎಸ್ ದಿಸ್ ದ ಅಪ್ಡೇಟ್ ಒಂದು ವಿಷಯ ಏನಂದರೆ ತುಂಬ ಒಂದೊಂದು ಒಳ್ಳೆಯ ವಿಷಯ ಏನಂತಂದರೆ ರೇಣು ಸ್ಟುಡಿಯೋ ಮೋಸ್ಟ್ಲಿ ನಾನು ಮಾಡ್ತಾ ಇರೋ ಐದನೇ ಸಿನಿಮಾ ಇದು ಇದ್ರದ್ದು ಇಂಜಿನಿಯರ್ ಬಂದ್ಬಿಟ್ಟು ಸುರೇಶ್ ಅಂತ ಸುರೇಶ್ ಅವರು ಆ್ಯಕ್ಚುಲಿ ಮದರ್ ಟಂಗ್ ಇಸ್ ತಮಿಳಿಯನ್ ಆ್ಯಕ್ಚುಲಿ ಅವರು ಸುರೇಶ್ ಅನ್ನೋರು ಮದರ್ ಟಂಗ್ ತಮಿಳಿಯನ್ನೋರು ಸುಮಾರು ನಾನೊಂದು ರುದ್ರ ತಾಂಡವದಿಂದ ನಾನು ಇಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀನಿ ಸುಮಾರು ಸಿನಿಮಾಗಳು ಇಲ್ಲಿ ರಕ್ಷಿತ್ ಶೆಟ್ಟಿಯವರ ಹತ್ತು ಸಿನಿಮಾಗಳು ಇಲ್ಲೇ ಡಬ್ಬಿಂಗ್ ಆಗಿದೆ ಕಾಂತಾರ ಇಲ್ಲೇ ಡಬ್ಬಿಂಗ್ ಆಗಿದೆ ಒಬ್ಬ ತಮಿಳಿಯನ್ನು ಎಷ್ಟು ಕನ್ನಡ ಪರ್ಫೆಕ್ಟ್ ಕಲಿತು ಅವರು ಇವತ್ತು ಕನ್ನಡ ಇಂಜಿನಿಯರ್ ಆಗಿದ್ದಾರೆ ಅಂತಂದರೆ ಪ್ರತಿ ಡೈರೆಕ್ಟ್ರು ಎಷ್ಟು ಒಂದು ಒಂದೊಂದು ಒಂದು ಸಿನಿಮಾನ ಎಷ್ಟು ಕಾಳಜಿಯಿಂದ ಸ್ಕ್ರಿಪ್ಟನ್ನ ಬರೆದು ಡೈಲಾಗ್ನ ಬರೆದು ಸಿನಿಮಾನ ತೊಗೊಂಡು ಬಂದಿರ್ತಾರೋ ಅಷ್ಟೇ ಕೇರ್ಫುಲ್ಲಾಗಿ ಒಂದು ಡಬ್ಬಿಂಗ್ ಹಂತದಲ್ಲೂ ಅವರು ಕನ್ನಡ ಡೈಲಾಗ್ಗಳನ್ನು ಮತ್ತು ಆ ಏರಿಳಿತಗಳನ್ನು ತುಂಬ ಪರ್ಫೆಕ್ಟಾಗಿ ಮಾಡೋ ಇಂಜಿನಿಯರು ನಮಗೆ ತುಂಬ ಖುಷಿಯಾಗೋದೇನಾದ್ರೂ ಬೇರೆ ಭಾಷೆಯವರಾಗಿದ್ರೂ ಕನ್ನಡ ಕಲಿತು ಕನ್ನಡದಲ್ಲಿ ಮೇಲೆ ಇಷ್ಟೊಂದು ಹಿಡಿತ ಇಟ್ಕೊಂಡು ಡಬ್ಬಿಂಗ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ರೇಣು ಸ್ಟುಡಿಯೋ ಹೆಚ್ಚು ಕನ್ನಡ ಸಿನಿಮಾಗಳು ಇವ್ರಿಗೂ ಬರುವಂತಾಗ್ಲಿ ಈ ಮೂಲಕ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ನಿಮ್ ಪ್ರಶ್ನೆ ಮಾಹಿತಿ ಅದೇ ಕೇಳ್ತಾ ಇರತ್ತೆ ಸ್ಟಾರ್ಟಿಂಗ್ ಅಂದ್ರೆ ಈಗ ಒಂದು ಪ್ಲಾನ್ ಬೇರೆನೆ ಇತ್ತು ಶುರು ಆದಾಗ ಅದು ಬರ್ಬತ್ತಾ ಚೇಂಜ್ ಆಗ್ತಾ ಇರುತ್ತೆ ಅಂತಂತವಾಗಿರತ್ತೆ ಈಗ ನಿಮ್ಮ ಪಾತ್ರದಲ್ಲಿ

ಡಿಸಿಷನ್ಗಳು ಏನಿದೆ ಅದನ್ನ ಗುರು ಸರ್ ತಗೊಂಡ್ರು ಅಂಡ್ ಸಿನಿಮಾ ಮೇಲೆ ಅವ್ರಿಗೆ ಕೆಲಸ ಮಾಡ್ತಾ ಮಾಡ್ತಾ ಕಾನ್ಫಿಡೆನ್ಸ್ ಬರ್ತಾ ಹೋಯ್ತು ನಾ ಇದಕ್ಕೆ ಹಾಕಿದ್ರೆ ನಾನು ಡೆಫಿನೆಟ್ಲಿ ಮಾಡ್ಬೋದು ಹಂಗಾಗಿ ಏನಂದ್ರೆ ಪ್ರೇಮ ಲೋಕ ಪ್ರೇಮ ಲೋಕಗೆ ರವಿಚಂದ್ರನ್ ಸರೇ ಇರೋರು ರವಿಚಂದ್ರನ್ ಸರೇ ಪ್ರೇಮ ಲೋಕ ಇರೋ ಬರೋ ಅಂಬರೀಶ್ ಸರ್ ಇರ್ಬೋದು ವಿಷ್ಣು ಸರ್ ಇರ್ಬೋದು ಮಿಕ್ದವ್ರೆಲ್ಲರೂ ಆಡ್ ಆನ್ ಅಂದ್ರೆ ಒಂದು ಆಡ್ ಆನ್ ಆಗಿರೋ ಅಂತ ಜೈಲರ್ ತಗೊಂಡ್ರೆ ಶಿವಣ್ಣ ಬರೋದು ಒಂದು ಮೂರು ಸಿನಿಮಾ ಇರ್ಬೋದು ಆದ್ರೆ ಶಿವಣ್ಣ ಅವರು ಬಂದ್ರೆ ಥಿಯೇಟರ್ ಅಲ್ಲಿ ಆ ಮಟ್ಟಿಗೆ ಸೌಂಡ್ ಬರುತ್ತೆ ಆ ಪಾತ್ರ ಅದಷ್ಟು ಬೇಗ ನಾನು ಹೇಳಲಿಲ್ಲ ಇಲ್ಲಿ ಸೌತ್ ಆಗಿದ್ದಾರೆ ನಾರ್ತ್ ಆಗಿದ್ದಾರೆ ಸ್ವಲ್ಪ ಎಲ್ಲ ಪ್ರೇಕ್ಷಕರಿಗೂ ಅಂದ್ರೆ ಒಂದು ಒಂದು ಅಂದ್ರೆ ಇದು ಇದೇನು ಸಿನಿಮಾ ಏನಿದೆಯಲ್ಲ ಇದು ಒಂದು ಮೈಥೋಲಾಜಿ ಮಿತ್ ಕತೆ ಇದು ಅಂದ್ರೆ ಎಲ್ಲ ಭಾಷೆಯವರು ನೋಡುವಂತ ಸಿನ್ಮಾ ಆಗಿರೋದ್ರಿಂದ ಪ್ರತಿ ಭಾಷೆಯವರು ಈ ಸಿನಿಮಾನ ನೋಡ್ಲಿ ಅನ್ನೋ ದೃಷ್ಟಿಯಿಂದ ಅಲ್ಲಲ್ಲ ಒಂದು ಸ್ವಲ್ಪ ಆ್ಯಡ್ ಆನ್ ಅದೆಲ್ಲ ಆದಷ್ಟು ಬೇಗ ಆದಷ್ಟು ಬೇಗ ನಾವು ಅಪ್ಡೇಟ್ ಕೊಡ್ತೀವಿ ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು ಯಾಕಂದ್ರೆ ಎಲ್ಲಾದ್ರೂ ಸಿನಿಮಾದ ವಿಷಯ ಏನ್ ಕೇಳ್ಕೊಡ್ತೀನ ಅಂತ ಒಂದು ಸಾಂಗ್ ಶೂಟ್ ನಂಗೆ ಫೈಟ್ ಮಾಡಿದೆ ಖುಷಿ ಆಗ್ತದೆ ಅಷ್ಟೇ ತುಂಬ ಟೆಕ್ನಿಕಲಿ ತುಂಬ ಸೌಂಡ್ ಆಗೋ ಥರ ಸಿನಿಮಾ ಇದೆ ತುಂಬ ಟೆಕ್ನಿಕಲಿ ಹೊಸ ಹೊಸ ಎಕ್ವಿಪ್ಮೆಂಟ್ಗಳು ತುಂಬ ಬಳಕೆ ಮಾಡಿದೀವಿ ಸಾಂಗ್ ಬಂದ್ಬಿಟ್ಟು ಕೊರಿಯೋಗ್ರಾಫಿ ಮುರಳಿ ಮಾಸ್ಟ್ರು ಮಾಡಿದರು ಆಲ್ರೆಡಿ ಮೂರು ಸಾಂಗ್ ಮಾಡಿದೀವಿ ಮೂರು ಸಾಂಗ್ ಬಂದ್ಬಿಟ್ಟು ಅವರು ಕೊರಿಯೋಗ್ರಾಫಿ ಮಾಡಿದರು ಫೈಟ್ಸ್ ಬಂದ್ಬಿಟ್ಟು ಅರ್ಜುನ್ ಮಾಸ್ಟ್ರು ಮಾಡಿದ್ದಾರೆ ತುಂಬ ವಿಶೇಷವಾದ ಎಕ್ವಿಪ್ಮೆಂಟ್ಗಳನ್ನು ಹೊಸ ಅಂದರೆ ಇವಾಗ ಲೇಟೆಸ್ಟು ತುಂಬ ಎಕ್ವಿಪ್ಮೆಂಟ್ಗಳು ಬರುತ್ತೆ ನಮಗೂ ಡೈರೆಕ್ಟರ್ಸ್ ಆಗ್ಬೋದು ಇಲ್ಲ ಟೆಕ್ನಿಕಲ್ಲಾಗಿ ತಿಳ್ಕೋಬೇಕು ನಾವು ಹೆಚ್ಚು ಅಪ್ಡೇಟ್ ಆಗಬೇಕು ಆಗಬೇಕು ಅದನ್ನೆಲ್ಲ ನಮ್ಮ ಕನ್ನಡ ಸಿನಿಮಾದಲ್ಲೂ ಬಳಸಬೇಕು ಅನ್ನೋ ಥರದ್ದು ಎಕ್ವಿಪ್ಮೆಂಟ್ಗಳೆಲ್ಲ ಹೆಚ್ಚು ಬಳಸಿದ್ದೀವಿ ಅದು ಆ ಟೈಮಲ್ಲಿ ಬಿಡಬೇಕಾದಾಗ ಅದ್ರ ಬಗ್ಗೆ ಹೆಚ್ಚು ಮಾತಾಡಿದ್ರೆ ಅದನ್ನು ತೋರಿಸ್ಬಿಟ್ಟು ಮಾತಾಡಿದ್ರೆ ಇನ್ನೂ ಅಥೆಂಟಿಕ್ ಆಗಿ ಇರುತ್ತೆ ಅನ್ನೋದು ನಮ್ಮ ದೃಷ್ಟಿ ಆದಷ್ಟು ಬೇಗ ಫಸ್ಟ್ ಸಿಂಗಲ್ ಜೊತೆಗೆ ನಿಮ್ಮ ಹತ್ರ ಬರ್ತೀವಿ ಅಪ್ಡೇಟ್ನ ಟಿ ಕೊಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು